ನಮಗೆ ಕೋಮುವಾದ ಬೇಕಾಗಿಲ್ಲ, ನಮಗೆ ಯುದ್ಧ ಬೇಕಾಗಿಲ್ಲ, ನಮಗೆ ಶಾಂತಿ ಬೇಕು.
ಪ್ರೀಪೇಯ್ಡ್ ಮೀಟ್ರನ್ನು ಕೂಡ ಇವತ್ತೆಲ್ಲ ಅಳವಡಿಸ್ತಕ್ಕಂಥ ಕೃತ್ಯ ಕೈ ಹಾಕಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಈಗಿನ Congress ಗೌರ್ಮೆಂಟಿಗೆ ಕಣ್ಣಿಗೆ ಕಾಣ್ತಾ ಇಲ್ಲ.
ನೀವು ಕೂಡಲೇ ಎಚ್ಚೆತ್ತುಕೊಳ್ತಾ ಇದ್ದರೆ ನಿಮಗೆ ಮುಂದಿನ ಮೂರು ವರ್ಷಗಳಲ್ಲಿ ಮುಂದಿನ ಚುನಾವಣೆಯಲ್ಲಿ ಕರ್ನಾಟಕದ ಜನ ತಕ್ಕ ಪಾಠವನ್ನು ಕಲಿಸ್ತಾರೆ ಎನ್ನುವಂಥ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ. ಎದ್ದೇಳು ಕರ್ನಾಟಕ ಸಂಘಟನೆಯಿಂದ ಒಂದು ನಿಷ್ಠೂರ ಪತ್ರಿಕಾಗೋಷ್ಠಿ ಎನ್ನುವ ಶೀರ್ಷಿಕೆಯಡಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ. ಇದರ ಮುಖ್ಯ ಉದ್ದೇಶ ಇದು ಜನವಿರೋಧಿ ಕಾಯ್ದೆಗಳನ್ನು Congress ಸರ್ಕಾರ ಮುನ್ನಡೆಸ್ತಾ ಇದೆ. ಇವತ್ತು ಕ್ಯಾಬಿನೆಟ್ ರಚನೆಯಾದ ದಿನ BJP ತಂದ ಬಹುತೇಕ ಜನವಿರೋಧಿ, ರೈತ ವಿರೋಧಿ, ಕಾರ್ಮಿಕ ವಿರೋಧಿ, ಮಹಿಳಾ ವಿರೋಧಿ, ದಲಿತ ವಿರೋಧಿ ಕಾನೂನುಗಳನ್ನು ಇವರು ಮುಂದುವರಿಸ್ತಿರೋ ಹಿನ್ನೆಲೆಯಲ್ಲಿ ಇವರಿಗೆ ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿ ಮಾಡಿದ್ವಿ. ನೀವು ಕೂಡಲೇ ಎಚ್ಚೆತ್ತುಕೊಳ್ತಾ ಇದ್ದರೆ ನಿಮಗೆ ಮುಂದಿನ ಮೂರು ವರ್ಷಗಳಲ್ಲಿ ಮುಂದಿನ ಚುನಾವಣೆಯಲ್ಲಿ ಕರ್ನಾಟಕದ ಜನ ತಕ್ಕ ಪಾಠವನ್ನು ಕಲಿಸ್ತಾರೆ ಎನ್ನುವಂಥ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ. ಅದು ಭ್ರಷ್ಟಾಚಾರದ ವಿಷಯದಲ್ಲಿರ್ಬೋದು, ಕೋಮುವಾದದ ವಿಷಯದಲ್ಲಿರ್ಬೋದು, ನಾವು ಬಹಳ ಗಣನೀಯವಾದಂಥ ಬದಲಾವಣೆ ನಿರೀಕ್ಷೆ ಮಾಡಿದ್ವಿ. ಕಳೆದ ಎರಡು ವರ್ಷಗಳಿಂದ ನಿಮಗೆ ಅಪಾರವಾದ ನಿರೀಕ್ಷೆಯಲ್ಲಿ ಕರ್ನಾಟಕದ ಜನಸಾಮಾನ್ಯರು ಕಾಯ್ತಾಯಿದ್ರು. ಆದರೆ ಅದಕ್ಕೆ ಯಾವುದೇ ರೀತಿಯ ಒಂದು ಸಕಾರಾತ್ಮಕವಾದಂಥ ಸ್ಪಂದನೆ ಬಹುತೇಕ ಕಡೆ ಸಿಗ್ತಾ ಇಲ್ಲ. ಇಲ್ಲಿನ ಶಾಸಕರು, ಮಂತ್ರಿಗಳು ಜನರ ಕೈಗೆ ಸಿಗ್ತಾ ಇಲ್ಲ. ಫಾರ್ಟಿ ಪರ್ಸೆಂಟ್ ಭ್ರಷ್ಟಾಚಾರದ ಸರ್ಕಾರ ಅಂತ ಬಿ ಜೆ ಪಿಗೆ ನೀವು ಏನು ಹೇಳಿದ್ರಿ ಅದು ಸರಿಯಾಗಿತ್ತು. ಆದರೆ ನಿಮ್ಮದು ಎಷ್ಟು ಪರ್ಸೆಂಟ್ ಸರ್ಕಾರ ಕಡಿಮೆ ಮಾಡಬೇಕಾಗಿತ್ತು, ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕಾಗಿತ್ತು, ಅದನ್ನು ಮಾಡ್ತಾ ಇಲ್ಲ. ಗೃಹ ಮಂತ್ರಿಗಳಂತೂ ಆ ಕೋಮುವಾದದ ವಿಷಯದಲ್ಲಿ ಇತ್ತೀಚೆಗೆ ನಡೆದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಂಥ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ದರೆ ಅವರು ಯಾವುದು ನಿರ್ದಾಕ್ಷಿಣ್ಯವಾದ ಈ ಕಾನೂನಿಗೆ ಈ ಕಾನೂನಿಗೆ ಒಂದು ಬೆಲೆಯನ್ನು ಕೊಟ್ಟು ಅದನ್ನು ಅನುಷ್ಠಾನಕ್ಕೆ ತರಬೇಕಾಗಿತ್ತು, ಅದನ್ನು ಅವರು ಮಾಡ್ತಾ ಇಲ್ಲ. ಈ ಎಲ್ಲ ಎಲ್ಲ ಹಿನ್ನೆಲೆಯಲ್ಲಿ ನಾವೀಗ ಗಡುವನ್ನು ಕೊಡ್ತಾ ಇದ್ದೀವಿ. ಇದೊಂದು ಕೊನೆಯ ಎಚ್ಚರಿಕೆಯಾಗಿ ನಾವು ಹೇಳ್ತಾ ಇದ್ದೀವಿ. ಜನಸಾಮಾನ್ಯರು ದೊಡ್ಡ ಒಂದು ಆಂದೋಲನಕ್ಕೆ ಈಗಾಗಲೇ ನಾವು ರೆಡಿಯಾಗಿದ್ವಿ, ಎರಡು ವರ್ಷ ಕಾದ್ವಿ. ಆದರೆ ನೀವು ಹೇಳಿದ್ದೇನು ಮಾಡಿದ್ದೇನು ಅನ್ನೋ ಪ್ರಶ್ನೆಯನ್ನು ನಾವು ಕೇಳ್ಕೋಬೇಕಾಗಿದೆ. ಗ್ಯಾರಂಟಿಗಳ ಗುಂಗು ಮಾತ್ರ ಅಲ್ಲ, ನೀವು ಪ್ರಣಾಳಿಕೆಯಲ್ಲಿ ಹೇಳಿದ್ದನ್ನು ಅನುಷ್ಠಾನ ಮಾಡ್ತೀರಾ ಇಲ್ವಂತ ನಿಷ್ಠೂರದ ಪ್ರಶ್ನೆಯನ್ನು ಕೇಳಿ ಮುಂದಿನ ಹೋರಾಟಕ್ಕೆ ಸಜ್ಜಾಗ್ತಾ ಇದ್ದೀವಿ.
ಎದ್ದೇಳು ಕರ್ನಾಟಕ ಸಂಘಟನೆಯಿಂದ ಇವತ್ತು ನಾವು ಒಂದು ಪತ್ರಿಕಾಗೋಷ್ಠಿ ಕರೆದಿದ್ವಿ. ಇದ್ರ ಉದ್ದೇಶ ಇಷ್ಟೇ, ಇವತ್ತಿನ ಕರ್ನಾಟಕ ಸರ್ಕಾರ, Congress ಗೌರ್ಮೆಂಟ್ ಸಾಕಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ಅನಿಸಿದ್ರೂ ಕೂಡ ಹಲವಾರು ಗ್ಯಾರಂಟಿಗಳನ್ನು ಅದು ಜಾರಿಗೆ ತಂದಿದೆ. ಆದರೂ ಸಾಲದು, ಇನ್ನೂ ನೀವು ಕೋಮುವಾದ ಹೋಗಲಿಲ್ಲ, ಭ್ರಷ್ಟಾಚಾರ ಹೋಗಲಿಲ್ಲ, ಬೆಲೆ ಏರಿಕೆ ಆಗ್ತಾ ಇದೆ, ಆಮೇಲೆ ಎಲ್ಲಂದರಲ್ಲಿ ಗಲಭೆಗಳು ನಡೀತಾ ಇದ್ದಾವೆ, ಜನಗಳು ಬಹಳಷ್ಟು ತೊಂದರೆಗೀಡಾಗಿ ನಾನಾ ರೀತಿಯ ಸಂಕಷ್ಟಗಳನ್ನ ಅನುಭವಿಸುವ ಹಾಗಾಗ್ತಾ ಇದೆ.
ಆದ್ದರಿಂದ ಇದ್ರ ಕಡೆ ತಾವು ಗಮನ ಹರಿಸಿ. ನಿಮ್ಮ ಪ್ರಣಾಳಿಕೆಯಲ್ಲಿ ಬಹಳಷ್ಟು ವಿಷಯಗಳು ರೈತರ ಬಗ್ಗೆ ಹೇಳಿದ್ದೀರಾ, ಅದು ಆಗಿಲ್ಲ. ನದಿಗಳ ನೀರಿನ ಬಗ್ಗೆ ಹೇಳಿದ್ದೀರಾ, ಅದಾಗಿಲ್ಲ. ಆದರೆ ಮನೆಗಳನ್ನು ಮಾಡಿಕೊಟ್ಟಿದ್ದೀರಾ, ಸ್ಕೂಲ್ಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಉತ್ತಮವಾದಂಥ ವ್ಯವಸ್ಥೆ ಮಾಡಿದ್ದೀರಾ, ಅವೆಲ್ಲ ಕೂಡ ನಾವು ಮೆಚ್ಚುಗೆಗೆ ಪಾತ್ರ ಆಗಿದ್ದಾವೆ. ಆದರೆ ಮೆಚ್ಚುಗೆ ಇಷ್ಟಕ್ಕೆ ಸಾಲದು, ಇನ್ನೂ ಮೂರು ವರ್ಷಗಳ ಕಾಲ ನೀವು ಹೆಚ್ಚಿನ ಕೆಲಸವನ್ನು ಮಾಡಿ ಜನಗಳ ಒಂದು ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ಮುಂದಿನ ಸಾರಿ ತಾವು ಗೆದ್ದು ಬರಬೇಕು ಅನ್ನೋದೇ ನಮ್ಮ ಅಭಿಪ್ರಾಯ. ನಾವು ನಿಮ್ಮನ್ನು ಟೀಕೆ ಮಾಡ್ತಿರುವಂಥದ್ದು ಅಥವಾ ನಿಮ್ಮಲ್ಲಿರುವಂಥದ್ದನ್ನು ಆತ್ಮಾವಲೋಕನ ಮಾಡ್ಕೊಳ್ಳಿ ಅಂತ ಹೇಳ್ತಿರೋದ್ರ ಉದ್ದೇಶ ಏನಂದರೆ, ನಿಮ್ಮ ಬಗ್ಗೆ ಇರೋ ಪ್ರೀತಿಯಿಂದ. ನಮಗೆ ಕೋಮುವಾದ ಬೇಕಾಗಿಲ್ಲ, ನಮಗೆ ಯುದ್ಧ ಬೇಕಾಗಿಲ್ಲ, ನಮಗೆ ಶಾಂತಿ ಬೇಕು. ಅವೆಲ್ಲವನ್ನು ಕೂಡ ನೀವು Congress ಗೌರ್ಮೆಂಟ್ ಮಾಡತ್ತೆ, ಒಳ್ಳೆಯದನ್ನೇ ಬಯಸುತ್ತೆ, ಜಾತೀಯತೆ ನಿವಾರಣೆ ಮಾಡುತ್ತೆ ಅನ್ನೋ ಆಸೆ ನಮಗಿದೆ. ಆ ಕಾರಣದಿಂದ ಅದನ್ನು ನೀವು ಮಾಡಬೇಕು ಅಂತ ಒತ್ತಾಯ ಮಾಡಿ ಈ ಒಂದು ಸಭೆಯನ್ನು ನಾವು ಗೋಷ್ಠಿಯನ್ನು ಕರೆದಿದ್ದೀವಿ.
ಕಳೆದ ಎರಡು ವರ್ಷಗಳ ಹಿಂದೆ ಕರ್ನಾಟಕದಲ್ಲಿ ಏನು BJP ಸರ್ಕಾರ ಇತ್ತು, ಅದು ರೈತ ವಿರೋಧಿಯಾಗಿತ್ತು. ರೈತ ವಿರೋಧಿಯಾಗಿರ್ತಕ್ಕಂಥ ಮೂರು ಕಾಯ್ದೆಗಳನ್ನ ತಂದು ರೈತರನ್ನ ಬರ್ಬರ ಸ್ಥಿತಿಯಲ್ಲಿ ಇಟ್ಟಿರ್ತಕ್ಕಂಥದ್ದು. ರಾಷ್ಟ್ರ ಮಟ್ಟದಲ್ಲಿ BJP ವಿರುದ್ಧ ದೊಡ್ಡ ದೀರ್ಘವಾದ ಹೋರಾಟವನ್ನು ಡೆಲ್ಲಿಯ ಪಕ್ಕದಲ್ಲಿ ನಡೆಸಿದಾಗ ಏಳ್ನೂರ ಮೂವತ್ತು ಜನರನ್ನ ಬಲಿ ತಗೊಂಡಿರ್ತಕ್ಕಂಥ BJP ಸರ್ಕಾರ ಒಂದು ಕಡೆ, ಹಾಗೆಯೇ ಕಾರ್ಮಿಕರ ವಿರೋಧಿಯಾಗಿರ್ತಕ್ಕಂಥ ಒಂದು ಕಾಯ್ದೆಯನ್ನು ಕೂಡ ಆಗಿನ ಕರ್ನಾಟಕದ BJP ಸರ್ಕಾರ ರಚನೆ ಮಾಡಿ ಎಂಟು ತಾಸು ದುಡಿತಕ್ಕಂಥ ಕಾಯ್ದೆಯನ್ನು ಹನ್ನೆರಡು ತಾಸಿಗೆ ವಿಸ್ತರಿಸಿ ಇಡೀ ರೈತರ, ಕಾರ್ಮಿಕರ ಮತ್ತು ದಲಿತರ ವಿರೋಧಿಯಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಅದ್ರ ಜೊತೆಗೆ ಭ್ರಷ್ಟಾಚಾರ ಮಿತಿ ಮೀರಿತ್ತು. ಜೊತೆಗೆ ಮತಾಂಧತೆ ಮತ್ತು ಕೋಮುವಾದ ಅವರ ಮೂಲ ಅಜೆಂಡಾ ಆಗಿತ್ತು. ಕರ್ನಾಟಕದಲ್ಲಿ ಅಶಾಂತಿಯನ್ನು ಉಂಟು ಮಾಡುವಂಥ ಒಂದು ಜಾತಿ ಜಾತಿಯ ಮಧ್ಯೆ, ಮುಸ್ಲಿಮು ಹಿಂದೂ ಕ್ರೈಸ್ತರ ಮಧ್ಯೆ ಭೇದ ಭಾವಗಳನ್ನು ಹುಟ್ಟಾಕುವಂಥ ಏನು ಇಡೀ ಕರ್ನಾಟಕದ ಒಂದು ಪ್ರೀತಿಯ ತೋಟವನ್ನು ಹಾಳು ಮಾಡ್ತಕ್ಕಂಥ ಕೃತ್ಯಕ್ಕೆ ಕೈ ಹಾಕಿದಾಗ ಸಾಮಾಜಿಕ ಚಳುವಳಿಗಳು, ಸಿವಿಲ್ ಸೊಸೈಟಿ ಸೇರಿದಂತೆ ನೂರ ಐವತ್ತಕ್ಕೆ ಹೆಚ್ಚು ಸಂಘಟನೆಗಳು ಒಳಗೊಂಡು ಎದ್ದೇಳು ಕರ್ನಾಟಕ ಪ್ರಾರಂಭ ಆಯಿತು. ಪ್ರಾರಂಭ ಆಗಿ ಇಡೀ ಕರ್ನಾಟಕದಲ್ಲಿ ನೂರ ಮೂರು ಸೂಕ್ಷ್ಮ ಕ್ಷೇತ್ರಗಳನ್ನ ಗುರುತಿಸಿ ಇಡೀ ಕರ್ನಾಟಕದಾದ್ಯಂತ ಶತಾಯ ಗತಾಯ ಕೋಮುವಾದಿ ಬಿ ಜೆ ಪಿಯನ್ನು ಸೋಲಿಸಲೇಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಿ ಅದರ ಪ್ರತಿಫಲ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಮನೋಭಾವ ಎಲ್ಲದೂ ಸೇರಿ Congress ಸಿಗೆ ನೂರ ಮೂವತ್ತಾರು ಸೀಟು ಲಭಿಸಿ ಕರ್ನಾಟಕದಲ್ಲಿ Congress ಪಕ್ಷ ಅಧಿಕಾರಕ್ಕೆ ಬಂತು. ಮೊನ್ನೆ ಸಿದ್ದರಾಮಯ್ಯನವರು ಅದರ ನೇತೃತ್ವವನ್ನು ವಹಿಸಿ ಮುಖ್ಯಮಂತ್ರಿಗಳಾದರು. ಕಳೆದ ಎರಡು ವರ್ಷ ಆಯಿತು, ಇವತ್ತಿಗೆ ಕ್ಯಾಬಿನೆಟ್ ರಚನೆಯಾಗಿ ಎರಡು ವರ್ಷ ಆಯಿತು. ಈ ಎರಡು ವರ್ಷದ ಅವಧಿಯಲ್ಲಿ ಅವರು ಒಳ್ಳೆಯ ಕಾರ್ಯಗಳನ್ನು ನಾವು ಮೆಚ್ಚ ಮೆಚ್ಚೇತಿರ್ತೀವಿ. ಮೊದಲನೇದೇನೆಂದ್ರೆ ಗ್ಯಾರಂಟಿಗಳು. ಈ ಗ್ಯಾರಂಟಿಗಳು ಇಡೀ ಗ್ರಾಮೀಣ ಪ್ರದೇಶದ ಮಹಿಳೆಯರನ್ನು ಒಳಗೊಂಡಂತೆ ಅಕ್ಕಿಯ ಭಾಗ್ಯ ಆಗಲಿ ಅಥವಾ ಮಾ ಲಕ್ಷ್ಮೀ ಭಾಗ್ಯ ಆಗಲಿ ಇವೆಲ್ಲವೂ ಕೂಡ ಒಂದು ಸಹಕಾರಿಯಾದ ಅಂಶಗಳನ್ನು ನಾವು ಮೆಚ್ಚುತ್ತಾ, ಆದರೆ ರೈತರಿಗೆ ಭಾಳ ಪ್ರಮುಖವಾಗಿ ಕೊಟ್ಟಿರ್ತಕ್ಕಂಥ ಮೂರು ಕಾಯ್ದೆಗಳಿಗೇನು ಬಂದಿದ್ವು, BJP ತಂದಿರತಕ್ಕಂಥ ಕಾಯ್ದೆಯನ್ನು ಯಾವುದೇ ಬದಲಾಯಿಸಿಲ್ಲ. ಎ ಪಿ ಎಮ್ ಸಿದು ಮಾತ್ರ ಸ್ವಲ್ಪ ತಾತ್ಕಾಲಿಕವಾಗಿ ಏನೋ ಸ್ವಲ್ಪ ಕೆಲಸ ಮಾಡಿದ್ದು ಬಿಟ್ಟರೆ ಅದು ಕೂಡ ಸಂಪೂರ್ಣವಾಗಿ ಅದನ್ನು ಬಲಿಷ್ಠ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಏನು ಕೇಂದ್ರದಲ್ಲಿ ದೊಡ್ಡ ದೊಡ್ಡ ಕಂಪನಿಗಳ ಪರವಾಗಿರ್ತಕ್ಕಂಥ ಎ ಪಿ ಎಮ್ ಸಿಯನ್ನು ಸೃಷ್ಟಿ ಮಾಡಲಿಕ್ಕೆ ಮಾಡಿದರು, ಅದನ್ನು ಬೆಳಗಾಮಲ್ಲಿ ಬೆಳಗಾಮಲ್ಲಿ ಇನ್ನೂರು ಕೋಟಿಗೆ ಹೆಚ್ಚು ಕಟ್ಟಿರ್ತಕ್ಕಂಥ ಸರ್ಕಾರಿ ಎ ಪಿ ಎಮ್ ಸಿಯನ್ನು ನಿರ್ಲಕ್ಷ್ಯ ಮಾಡಿ ಇವತ್ತು ಖಾಸಗಿಯವರ ಮಾರ್ಕೆಟನ್ನು ಬೆಳೆಸ್ತಕ್ಕಂಥ ಪ್ರವೃತ್ತಿ ಇಡೀ ಭಾರತ ದೇಶದಲ್ಲಿ ಎಲ್ಲಿ ಕೂಡ ಜಾರಿಯಾಗಿಲ್ಲ. ಆದರೆ ಕರ್ನಾಟಕದಲ್ಲಿ ಜಾರಿ ಮಾಡುವಂಥ ಪರಿಸ್ಥಿತಿಯನ್ನು ಇವತ್ತು ರಾಜ್ಯ ಸರ್ಕಾರ ಇದರ ಮೌನವಾಗಿ ಕುಂತು ನೋಡ್ತಕ್ಕಂಥದ್ದು ನಾವು ಖಂಡನೆ ಮಾಡಲೇಬೇಕು. ಹಾಗೆಯೇ ಮೂರು ಕಾಯ್ದೆಗಳನ್ನು ವಾಪಸ್ ತೆಗಿತಕ್ಕಂಥ ಮಾತು, ರೈತರಿಗೆ ವಿದ್ಯುತ್ ಶಕ್ತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನ್ಯೂ ಎಲೆಕ್ಟ್ರಿಸಿಟಿ ಬಿಲ್ ಪಾಸ್ ಮಾಡಿ ಇವತ್ತು ಹೊಸ ಕಲೆಕ್ಷನ್ ತಗೊಳ್ತಕ್ಕಂಥವ್ರೆಲ್ಲರೂ ಕೂಡ ಅದರ ಮೊತ್ತವನ್ನು ಅವರೇ ಕಟ್ಟಬೇಕು. ಪ್ರೀಪೇಯ್ಡ್ ಮೀಟ್ರನ್ನು ಕೂಡ ಇವತ್ತೆಲ್ಲ ಅಳವಡಿಸ್ತಕ್ಕಂಥ ಕೃತ್ಯ ಕೈ ಹಾಕಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಈಗಿನ Congress ಗೌರ್ಮೆಂಟಿಗೆ ಕಣ್ಣಿಗೆ ಕಾಣ್ತಾ ಇಲ್ಲ. ಹಾಗೆಯೇ ಕಾರ್ಮಿಕ ವಿರೋಧಿಯಾಗಿರ್ತಕ್ಕಂಥ ಕಾಯ್ದೆಯನ್ನು ಹನ್ನೆರಡು ತಾಸಿಗೆ ವಿಸ್ತರಿಸಿರೋದನ್ನು ಎಂಟು ತಾಸಿಗೆ ಇಳಿಸ್ತೀವಂತ ಮಾತನ್ನು ಕೊಟ್ಟಿರ್ತಕ್ಕಂಥ ಈ ಸರ್ಕಾರ ಇವತ್ತು ಅದನ್ನು ಜಾರಿ ಮಾಡದೇನೆ ಇರತಕ್ಕಂಥದ್ದು, ಇವೆಲ್ಲವನ್ನೂ ಕೂಡ ಖಂಡನೆ ಮಾಡಿ ಎದ್ದೇಳು ಕರ್ನಾಟಕ, ಇಡೀ ಕರ್ನಾಟಕದ ಸಮಸ್ತ ಜನತೆ ಪರವಾಗಿ ಇವರಿಗೆ ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾವು ರೆಡಿ ಇದ್ದೀವಿ. ಇನ್ನು ಮೂರು ವರ್ಷಗಳ ಕಾಲ ಇದೆ ನಿಮ್ಮ ಅವಧಿ. ಈ ಸಂದರ್ಭದಲ್ಲಿ ನೀವು ಸುಧಾರಿಸಿ ಇಡೀ ರಾಜ್ಯದ ಜನರ ವಿಶ್ವಾಸವನ್ನು ಗಳಿಸಿ ಏನು ಕೊಟ್ಟು ಮಾತು ಮಾ ಕೊಟ್ಟಿದ್ದೀರಿ ಆ ಮಾತಿನಂಗೆ ನಡ್ಕೊಳ್ಳೇಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ. ಅಕಸ್ಮಾತ್ ನೀವು ಇದನ್ನು ಪರಿಶೀಲಿಸದೇ ಇದ್ದರೆ, ತೀವ್ರವಾದ ಕ್ರಮ ತಗೊಳ್ಳದಿದ್ದರೆ ಇಡೀ ಕರ್ನಾಟಕದ ಸಮಸ್ತ ರೈತರು, ಕಾರ್ಮಿಕರು, ದಲಿತರು, ವಿದ್ಯಾರ್ಥಿ, ಯುವ ಜನರು ಇದರ ಬಗ್ಗೆ ಅತೃಪ್ತಿ ಹೊಂದಿದ್ದಾರೆ. ಇದನ್ನು ಅರ್ಥ ಮಾಡ್ಕೋಬೇಕು. ನೀವು ಅರ್ಥ ಮಾಡ್ಕೊಳ್ಳದಿದ್ದರೆ ದೊಡ್ಡ ರೀತಿಯ ಪ್ರತಿಭಟನೆಯನ್ನು ಎದುರಿಸ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಇವತ್ತು ಎದ್ದೇಳು ಕರ್ನಾಟಕದ ಮೂಲಕ ಈ ಸರ್ಕಾರಕ್ಕೆ ಕೊಡಲಿಕ್ಕೆ ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ವಿ. ಅದು ಕೂಡ ಎಂಥದಂದರೆ, ನಾವು ಪ್ರೀತಿನೂ ಮಾಡ್ತೀವಿ, ನಿಷ್ಠೂರ್ನ ಕಟ್ಕೊಂತೀವಿ, ಮಾ ಒಳ್ಳೆಯ ಕೆಲಸಕ್ಕೆ ನಾವು ಪ್ರೀತಿ ಮಾಡ್ತೀವಿ, ಕೆಟ್ಟ ಕೆಲಸ ಇದ್ದರೆ ಅದನ್ನು ತಿದ್ಕೊಳ್ಳಿಕ್ಕೆ ಬೇಕಂತ ನಿಷ್ಠುರತೆ ನಡ್ಕೊಳ್ಳೋದು ಈ ಸಮಾಜದಲ್ಲಿ ಅನಿವಾರ್ಯ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.